ಹಾಯ್ ರೀ, ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಚೆನ್ನಾಗದಿರಿ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗದೀನಿ. ಏನೋ ಒಂದು ಅನಿವಾರ್ಯ ಕಾರಣದಿಂದ ನನಗೆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ.
ಮತ್ತು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ ಅಂತ, ಲೈಕ್ ಮಾಡಿರಿ ಅಂತ ಹೇಳ್ತಾ ಇವತ್ತೊಂದು ಬೆಸ್ಟ್ ರೆಸಿಪಿ ಮೂಲಕ ಬಂದೀನಿ ರೀ. ನುಗ್ಗೆ ಸೊಪ್ಪಿನ ಚಪಾತಿ ಈಸಿಯಾಗಿ ಹೆಂಗೆ ತೋರ್ಸೋದಂತ ಹೇಳಿ ಇವತ್ತು ತೋರಿಸ್ಕೊಡ್ತೀನಿ. ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ತುಂಬ ಆರೋಗ್ಯಕ್ಕೆ ಹೆಲ್ದಿಯಾಗಿರುವಂಥದ್ದು ಮತ್ತು ಶುಗರ್ ಇದ್ದವ್ರಿಗೆ ಆಗಿರ್ಬೋದು, ನಮಗೂ ಕೂಡ ಮತ್ತು ಆರೋಗ್ಯಕರವಾದಂಥ ಒಂದು ಬೆಸ್ಟ್ ರೆಸಿಪಿ, ಹೆಲ್ದಿ ರೆಸಿಪಿ ಅಂತ ಹೇಳ್ಬೋದು ರೀ. ನಾನು ನುಗ್ಗೆ ಸೊಪ್ಪನ್ನು ತೊಗೊಂಡು ಅದನ್ನು ನಾವೇನಂತೀವಿ ಸೋಸ್ಬಿಟ್ಟು ಇಟ್ಕೊಂಡಿದ್ದೀನಿ ರೀ. ಅದರೊಳಗಿರುವಂಥ ಕಡ್ಡಿಯನ್ನೆಲ್ಲ ಗೀರ್ಬಿಟ್ಟು ತೆಗೆದು ಇಲ್ಲೇ ಒಂದು ಬಟ್ಲದಲ್ಲಿ ಇಟ್ಕೊಂಡಿನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಕ್ಲೀನಾಗಿ ತೊಳೆದ್ಬಿಡ್ತೀನಿ ರೀ. ಇದು ನೀರು ಹಿಡಿಯಂಗೆ ಇಲ್ಲ, ಆದರೂ ಕೂಡ ಧೂಳು ಅದು ಇರುತ್ತಲ್ಲ ರೀ, ಹಾಗಾಗಿ ನಾವು ಸ್ವಲ್ಪ ನೀರು ಹಾಕಿ ಸ್ವಚ್ಛಗೆ ತೊಳ್ಕೊಬಿಡ್ಬೇಕು ರೀ. ಇದನ್ನು ತೊಳೆದು ಇದನ್ನು ಒಂದು ಎರಡು ಮೂರು ಸತ ಕೈ ಆಡಿಸ್ಕೊಂಡು ನೀರು ಹಾಕಿ ತೊಳ್ಕೊಂಡು ಒಂದು ಸಾನ್ಗಿಗೆ ನಾನು ಇದು ನೀರೆಲ್ಲ ಕ್ಲೀನಾಗಿ ಬಸೀಲಿ ಅಂಥೇಳಿ ಒಂದು ಜರಡಿ ಇರುವಂಥ ಸಾನ್ಗಿ ಅಂತೀವಿ ನಾವು ನಮ್ಮ ಕಡೆ, ಅದಕ್ಕೆ ಇದನ್ನು ತೆಗೆದು ಬಿಡ್ತೀನಿ. ಅದರೊಳಗಿರುವಂಥ ನೀರಿನ ಅಂಶ ಏನಿರ್ತೈತಲ್ಲ ರೀ, ಹೋಗ್ಬಿಡುತ್ತೆ ರೀ. ಅದು ಸ್ವಲ್ಪ ಆರಿನೂ ಆರುತ್ತೆ, ಹಾಗಾಗಿ ಅದ್ರೊಳಗೆ ಇಟ್ಕೋತಾ ಇದ್ದೀನಿ. ಇದು ನಮ್ಮ ಮಕ್ಕಳಿಗೆ ನೀವು ಇದನ್ನು ಟಿಫಿನ್ ಬಾಕ್ಸಿಗೂ ಕೂಡ ಮಾಡ್ಬೋದು, ಹೆಲ್ದಿಯಾಗಿ ಬ್ರೇಕ್ಫಾಸ್ಟಿಗೂ ಕೂಡ ಮಾಡ್ಬೋದು ರೀ. ಆರೋಗ್ಯಕರ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿರಿ, ಇದು ನೀರೆಲ್ಲ ಹೋಗೈತಿ, ಆಗಲೇ ಉದುರುದ್ರಾಗಿ ನೀರಿನ ಅಂಶ ಕಡಿಮೆ ಆಗೈತೆ ರೀ ಅದರೊಳಗಿಂದು. ಇದನ್ನು ನಾನು ಕಟ್ ಮಾಡಿ ಇಟ್ಕೊಂಡೀನಿ ರೀ. ತೊಳೆದಿಟ್ಟಿದ್ದನ್ನು ಕಟ್ ಮಾಡಿ ಇಟ್ಕೊಂಡೀನಿ. ಒಂದು ಬುಟ್ಟಿಗೆ ನಾನು ಇಲ್ಲಿ ಒಂದು ಕಪ್ ಆಗೋಷ್ಟು, ದೊಡ್ಡ ಕಪ್ಪಿಲೆ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟು ತೊಗೊಂಡೀನಿ. ಅದರಿಂದ ಒಂದು ಅರ್ಧ ಕಪ್ ಆಗುವಷ್ಟು, ಸಣ್ಣ ಕಪ್ಪಿಲೆ ಒಂದು ಕಪ್ ಆಗುವಷ್ಟು ಕಡಲೆಬೇಳೆ ಹಿಟ್ಟು ಅಂತ ಹೇಳ್ತೀವಿ ನಾವು, ಬಜ್ಜಿ ಹಿಟ್ಟು ಅಂತ ಹೇಳ್ತೀವಿ, ಅದನ್ನು ಹಾಕ್ಕೊಂಡೀನಿ. ಒಂದು ಸ್ಪೂನು ಎಳ್ಳು ಹಾಕ್ಕೊಂಡೀವಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ರೀ. ಹೆಚ್ಚಿರುವಂಥ ಇಲ್ಲಿ ನುಗ್ಗೆ ಸೊಪ್ಪನ್ನು ಹಾಕ್ಕೊಂಡೀನಿ. ಒಂದು 2 ಸ್ಪೂನು ನಾನು ಮಸಾಲೆ ಖಾರ ಹಾಕ್ಕೊಂಡೀನಿ ರೀ. ಅದು ವಿಡಿಯೋ ಸ್ವಲ್ಪ ಸ್ಕಿಪ್ ಆಗಿಬಿಟ್ಟೆ, ಡಿಲೀಟ್ ಆಗಿಬಿಟ್ಟೈತೆ ರೀ. ಹಾಗಾಗಿ ನಾನು ನಿಮಗಿಲ್ಲಿ ಸೈಡಿಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ಖಾರ ಪುಡಿ ಹಾಕ್ಕೊಂಡೀನಿ. ನೀವು ಮಸಾಲೆ ಖಾರ ಹಾಕ್ಬೋದು, ಹಸಿ ಖಾರನೂ ಕೂಡ ಹಾಕ್ಬೋದು, ಟೇಸ್ಟಿಯಾಗಿರ್ತೈತೆ ರೀ. ಸೊ ಒಂದು 2-3 ಚಮಚ ಆಗುವಷ್ಟು ಇದಕ್ಕೆ ನಾನು ಎಣ್ಣೆ ಹಾಕ್ಕೊಳತ್ತೀನಿ ರೀ. ಇದನ್ನು ಫುಲ್ಲಾಗಿ ಎಲ್ಲ ಉಪ್ಪು ಖಾರ ಕರೆಕ್ಟಂಗೆ ಕೂಡ್ಬೇಕು ರೀ, ಹಂಗೆ ಕಲಸ್ಕೋಬೇಕು ರೀ. ಒಣ ಹಿಟ್ಟನ್ನು ಕಲಸ್ಕೊಂಡು ಒಂದು ಕಪ್ ಆಗುವಷ್ಟು ನಾನು ಹಾಲು ತೊಗೊಂಡೀನಿ. ಇದು ತಣ್ಣಗಿರುವಂಥ ಹಾಲು, ಕಾಯಿಸಿ ಆರಿಸ್ಬಿಟ್ಟಿದ್ದು ಹಾಲು ಕೂಡ ನೀವು ತೊಗೋಬೋದು ರೀ. ಸುಡು ಹಾಲು ತೊಗೊಳ್ಬೇಕು ಹೋಗಬೇಡ್ರಿ. ಇದು ನೀಟಾಗಿ ಅಷ್ಟು ಒಣ ಹಿಟ್ಟನ್ನು ಕಲಸಿ ಆನಂತರ ಈ ರೀತಿಯಾಗಿ ನಾನು ನಾದಿಟ್ಟು ಒಂದು 10ರಿಂದ 15 ನಿಮಿಷ ಇದನ್ನು ಮೆತ್ತಗಾಗ್ಲಿಕ್ಕೆ ಇದನ್ನು ಒಂದು ಸ್ವಲ್ಪ ಮುಚ್ಚಿ ಇಡ್ತೀನಿ ರೀ.
ಸಖತ್ ಟೇಸ್ಟಾಗಿರುತ್ತೆ ರೀ. ಒಂದು ಸತ ಇದನ್ನು ನೀವು ಮಾಡಿ ನೋಡಿರಿ, ನೀವು ಕೂಡ ರೆಸಿಪಿನ ನೋಡಿರಿ. ಇದು ಸಾಫ್ಟಾಗಿ ನಾವು ಕಡಲೆ ಹಿಟ್ಟು ಹಾಕಿರ್ತೀವಲ್ಲ ರೀ, ಹಿಟ್ಟು ಕೂಡ ಸಾಫ್ಟಾಗಿ ಬಂದಿರ್ತದೆ ಮತ್ತು ಬಾಯಲ್ಲಿ ಕೂಡ ಅಷ್ಟೇ ರುಚಿಕರವಾಗಿ ಇರ್ತೈತೆ ರೀ ಇದು. ನೋಡಿರಿ ಎಷ್ಟೊಂದು ಸ್ಮೂತಾಗಿ ಬಂದೈತೆ ರೀ ಹಿಟ್ಟು. ಇದನ್ನು ಒಂದು ಸತ ಮಿಜ್ಕೋತೀನಿ ರೀ ನಾನು. ಹಿಟ್ಟು ಮಿಜ್ಕೊಂಡು ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಹಾಗೆ ನಾವು ಉಳ್ಳಿಗಳನ್ನು ಮಾಡಿಟ್ಕೋತಾ ಇದ್ದೀನಿ ರೀ. ಇಲ್ಲಿ ಒಂದೇ ಸತನ ನಾನು ಇವನ್ನ ಉಳ್ಳಿಗಳನ್ನು ಎಲ್ಲ ಕೂಡ ಕಟ್ ಮಾಡಿ ಇಟ್ಕೊಂಡು ಸ್ವಲ್ಪ ನಾವೇನು ಮಾಡಿಬಿಡ್ತೀವಿ, ಎಣ್ಣೆ ಹಚ್ಚಿಟ್ಕೊಂಡ್ಬಿಡ್ತೀನಿ ರೀ. ಈ ರೀತಿ ಗಾತ್ರದೊಳಗೆ ಮಾಡ್ಕೊಂಡ್ರೆ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಒಳಗೆ ಮಾಡ್ಕೋಬೇಕು ರೀ. ಇದಕ್ಕೆ ಎಣ್ಣೆ ಹಚ್ಚೋದ್ರಿಂದ ಒಟ್ಟು ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ ರೀ. ಯಾಕಂದ್ರೆ ಅವ್ನ ಮತ್ತೆ ಅಂಟ್ಕೊಂಡು ಬಿಡಿಸ್ಕೊ ಅಂತ ಕೊಡ್ಬೇಕಲ್ರಿ. ಹಾಗಾಗಿ ನಾ ಈ ರೀತಿಯಾಗಿ ಸ್ವಲ್ಪ ಎಣ್ಣೆಯನ್ನು ಜಾಸ್ತಿ ಹಚ್ಚಿಡೋದ್ರಿಂದ ಆರೋದು ಇಲ್ಲ. ಮತ್ತು ಒಂದೊಂದು ಕೆಲವೊಂದು ಸತ ನಾವು ಜಾಸ್ತಿ ಉಳ್ಳಿಗಳನ್ನು ಹರಿದಿಟ್ಟಾಗ ಏನಾಗ್ತೈತೆ ರೀ, ಬಿರುಕು ಬಿಡ್ತಿರ್ತಾವೆ. ಹಾಗೇನೂ ಆಗೋದಿಲ್ಲ ರೀ ಆ ರೀತಿ ನಾವು ಎಣ್ಣೆ ಹಚ್ಕೊಂಡು ಇಟ್ಕೊಳ್ಳೋದ್ರಿಂದ. ಈಗ ಒಂದೊಂದಾಗಿ ನಾನು ಲಟ್ಟಿಸಿ ತೋರಿಸ್ತೀನಿ ರೀ. ಸೇಮ್ ನಾವು ಚಪಾತಿ ಮಾಡ್ತೀವಲ್ಲ ರೀ, ಅದೇ ರೀತಿನ ಇದಕ್ಕೆ ಸ್ವಲ್ಪ ಇಷ್ಟೇ ಸೈಜ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಚ್ಕೊಂಡೇನಿ ರೀ. ಇದನ್ನು ಎರಡು ಸತ ಮಡಚ್ಕೊಂಡು ಇದನ್ನು ನಮ್ಗೆ ಯಾವ ಸೈಜ್ ಬೇಕೋ ಮೀಡಿಯಮ್ ಸೈಜಾಗಿ ಒಂದು ಸಣ್ಣ ಗಾತ್ರದೊಳಗೆ ನಾವು ಕೂಡ ಮಾಡ್ಕೋಬೋದು ರೀ. ರೌಂಡ್ ಶೇಪಿಗೆ ಆದರೂ ಮಾಡ್ಕೋಬೋದು. ನಿಮಗೆ ಮಕ್ಳಿಗೆ ಇಷ್ಟ ಆಗುತ್ತಂದ್ರೆ ಆ್ಯಂಗಲ್ ಶೇಪು ಈ ಯಾವುದಾದ್ರೂ ನಮ್ಗೆ ಇಷ್ಟ ಆಗುತ್ತಲ್ಲ ರೀ, ಆ ಶೇಪೊಳಗೆ ನಾವು ಮಾಡಿಕೊಂಡು ಮಕ್ಕಳಿಗೆ ಇಷ್ಟ ಆಗುತ್ತೆ ರೀ. ಸುಡು ಸುಡು ಸ್ವಲ್ಪ ತುಪ್ಪ ಹಚ್ಚಿ ಕೊಡೋದ್ರಿಂದ ರುಚಿಕರವಾಗಿರ್ತೈತಿ ಮತ್ತು ಆರೋಗ್ಯಕರವಾಗಿರ್ತೈತಿ. ಇಲ್ಲೇ ನೋಡಿರಿ ಹಂಚು ಕಾದೈತಿ, ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಇದು ನುಗ್ಗೆ ಸೊಪ್ಪಿನ ಚಪಾತಿ ಕೂಡ ಅನ್ಬೋದು, ನಾವು ನುಗ್ಗೆ ಸೊಪ್ಪಿನ ಪರೋಟ ಕೂಡ ಅಂತ ಹೇಳ್ಬೋದು ರೀ. ಮಕ್ಕಳಿಗೆ ಟಿಫಿನ್ ಬಾಕ್ಸಿಗೂ ಸೂಪರಾಗಿರ್ತೈತಿ. ನಾವು ಎಲ್ಲಾದರೂ ಅರ್ಜೆಂಟಾಗಿದ್ದಾಗ ಪಲ್ಯ ಅದು ಇದು ಕಟ್ಕೊಂಡು ಹೋಗೋಕ್ಕಾಗೋದಿಲ್ಲ. ಈ ರೀತಿ ನಾವು ಸ್ವಲ್ಪ ಶೇಂಗಾ ಚಟ್ನಿ ಆಗಿರ್ಬೋದು, ಕೆಂಪು ಚಟ್ನಿ ಇಟ್ಕೊಂಡು ಸ್ವಲ್ಪ ಈ ರೀತಿಯಾಗಿ ನಾವು ರೆಡಿ ಮಾಡಿ ಇಟ್ಕೊಂಡು ಎಲ್ಲರೂ ನಾವು ಟ್ರಾವೆಲ್ ಮಾಡಬೇಕಾದ್ರೆ ಇದನ್ನು ಕೂಡ ಒಯ್ಬೋದು ರೀ. ಸಖತ್ ಟೇಸ್ಟು ಕೂಡ ಆಗ್ತೈತಿ ಮತ್ತು ಯಾವುದೇ ರೀತಿಯಾದ ಬರ್ಡನ್ ಅನ್ಸಲ್ಲ ರೀ. ಮತ್ತು ಆರೋಗ್ಯಕರದಂಥ ಒಂದು ಹೆಲ್ದಿ ರೆಸಿಪಿನೂ ಕೂಡ ಅಂತ ಹೇಳ್ಬೋದು ರೀ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ರಿ. ಇದು ಅದೇ ರೀತಿನೇ ಇನ್ನೂ ಒಂದು ಕೂಡ ನಾನು ಮಾಡಿ ತೋರಿಸ್ತೀನಿ ರೀ. ಈ ನುಗ್ಗೆ ಸೊಪ್ಪಿನ ರೆಸಿಪಿ ಬಂದಾಗ ಏನು ನುಗ್ಗೆ ಸೊಪ್ಪಾಗಿರ್ಬೋದು, ಕೆಲವೊಬ್ಬರು ಸೊಪ್ಪು ತಿನ್ನೋಕೆ ಒಲ್ಲೆ ಅಂತಿರ್ತಾರೆ. ಅವಾಗ ನಾವು ಆ ಸೊಪ್ಪುಗಳನ್ನು ಈ ರೀತಿಯಾಗಿ ಮಾಡಿಕೊಂಡು, ನಾನು ಆಲ್ರೆಡಿ ನಮ್ಮ ವೀಡಿಯೋದಲ್ಲಿ ಕೂಡ ತೋರಿಸಿ ನುಗ್ಗೆ ಸೊಪ್ಪಿನ ಸಾಂಬಾರು ಕೂಡ ಮಾಡಿ ತೋರಿಸಿದ್ದೀನಿ ರೀ. ಅದು ಕೂಡ ಸಖತ್ ಟೇಸ್ಟಾಗಿರ್ತೈತಿ. ಒಂದು ಸತ ನೀವು ಆ ವಿಡಿಯೋನ ಚೆಕ್ ಮಾಡಿ ನೋಡಿರಿ. ನಮ್ಮ ಚಾನಲ್ ಒಳಗೂ ಕೂಡ ನುಗ್ಗೆ ಸೊಪ್ಪಿನ ಸಾಂಬಾರು ಕೂಡ ನಾನು ಮಾಡಿ ತೋರಿಸಿದ್ದೀನಿ ರೀ. ನನಗೆ ನುಗ್ಗೆಕಾಯಿನ ಸೊಪ್ಪಿಂದ ರೆಸಿಪಿ ತುಂಬ ಇಷ್ಟ ಆಗುತ್ತೆ ರೀ. ಹಾಗಾಗಿ ನಾನು ಜಾಸ್ತಿ ನುಗ್ಗೆ ಸೊಪ್ಪನ್ನು ಯೂಸ್ ಮಾಡ್ತೀನಿ ರೀ. ನೋಡಿರಿ ಇನ್ನೂ ಒಂದು ಕೂಡ ಚಪಾತಿನ ಅದೇ ರೀತಿಯಾಗಿ ಮಾಡಿದೆ ನಾನು, ಅದು ಕೂಡ ರೆಡಿ ಆಯಿತು. ಇದ್ರ ಜೋಡಿ ಬೆಸ್ಟ್ ಕಾಂಬಿನೇಷನ್ ಆಗಿ ನಾನು ನೋಡಿರಿ, ಇದು ಕೂಡ ಪರ್ಫೆಕ್ಟಾಗಿ ಬಂದಿದೆ ರೀ. ಹಸಿ ಉಳಿಬಾರ್ದಲ್ರಿ, ಯಾಕಂದ್ರೆ ನಾವು ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕದಾಗ ಸ್ವಲ್ಪ ಕೂಡ ಬಿಳಿ ಬಿಳಿ ಕಾಣಿಸ್ಬಾರ್ದು ರೀ ಹಿಟ್ಟು. ಅದು ಹಸಿ ಬಿಸಿ ಐತಿ, ಕುಪ್ಪತ್ತಾಗುತ್ತೆ, ತಿನ್ನಬಾರ್ದು ಅಂತ ಬೈತಾರೆ ರೀ. ಹಾಗಾಗಿ ಸ್ವಲ್ಪ ಜಾಸ್ತಿ ಕೆಂಪಗನ ಬೇಯಿಸೋದ್ರಿ. ಈಗ ಸತ ಚಿಕ್ಕಿ ಬಿದ್ರೂ ಕರೆಕ್ಟ್ ಬೆಂದೈತೆ ಅಂತ ತಿಳ್ಕೊತಾರೆ ರೀ. ಹಾಗಾಗಿ ನೋಡಿರಿ, ಈಗದು ನುಗ್ಗೆ ಸೊಪ್ಪಿನ ಪರೋಟ ಚಪಾತಿ ಏನಾಗೈತಲ್ಲ ರೆಡಿ ಆಗೈತೆ. ನಾನು ಶೇಂಗಾ ಚಟ್ನಿ ಮತ್ತು ಮೊಸರು ಜೋಡಿ ಕಾಂಬಿನೇಷನ್ ಆಗಿ ಇಟ್ಕೊಂಡೀನಿ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿರಿ, ಹೆಂಗೆ ಬಂದೈತೆ ಅಂತ ನನಗೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ತೆ ರೀ.